ಮೂಡ ಹಗರಣದ ಹೆಸರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ದುರ್ಬಲಗೊಳಿಸುವ ಯತ್ನ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಪಕ್ಷಗಳು ಮಾಡುತ್ತಿವೆ ಎಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ರೇವತಿ ಅನಂತರಾಮು ತಿಳಿಸಿದರು. ಹೊಸಕೋಟೆ ನಗರದ ಕಾಂಗ್ರೆಸ್ ಕಚೇರಿಯಲ್ಲಿ ಮಹಿಳಾ ಘಟಕದ ವತಿಯಿಂದ ಸುದ್ದಿಗೋಷ್ಠಿ ನಡೆಸಿ, ಬಿಜೆಪಿ ಹಾಗೂ ಜೆಡಿಎಸ್ ದೋಸ್ತಿ ಪಕ್ಷಗಳು ಮಾಡುತ್ತಿರುವಂತಹ ಮೈಸೂರು ಚಲೋ ಪಾದಯಾತ್ರೆ ವಿರುದ್ಧವಾಗಿ ಆಕ್ರೋಶವನ್ನು ಹೊರಹಾಕಿದರು. ಈ ಹಿಂದೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ 5 ವರ್ಷಗಳ ಕಾಲ ಹಗರಣ ಮುಕ್ತ ಆಡಳಿತವನ್ನು ನೀಡಿದರು. ಆದರೆ ಈಗ ಮತ್ತೆ ಮುಖ್ಯಮಂತ್ರಿಗಳಾಗಿ 5 ಗ್ಯಾರಂಟಿ ಯೋಜನೆಗಳನ್ನು ನೀಡುವುದರ ಮೂಲಕ ಬಡವರ ಪರವಾಗಿ ಕೆಲಸ ಮಾಡುತ್ತಿದ್ದಾರೆ. ಇದನ್ನು ಸಹಿಸದ ವಿರೋಧ ಪಕ್ಷಗಳು ಅವರ ಒಂದು ಪ್ರಭಾವವನ್ನು ಕುಗ್ಗಿಸುವ ದೃಷ್ಟಿಯಿಂದ ಮೂಡ ಹಗರಣವನ್ನು ಹೆಸರಿನಲ್ಲಿ ಪಾದಯಾತ್ರೆ ಮಾಡುವ ಮೂಲಕ ಸರ್ಕಾರವನ್ನು ಅಸ್ಥಿರಗೊಳಿಸುವ ಪ್ರಯತ್ನ ಮಾಡುತ್ತಿದ್ದಾರೆ. ಆದ್ದರಿಂದ ದೋಸ್ತಿ ಪಕ್ಷಗಳ ಈ ಒಂದು ಪಾದಯಾತ್ರೆ ಫಲ ಕೊಡಲ್ಲ ಎಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ರೇವತಿ ಅನಂತರಾಮು ಅಸಮಾಧಾನವನ್ನು ಹೊರಹಾಕಿದರು.
ನಾವು ಸಾಮಾನ್ಯ ಗೌರ್ಮೆಂಟು ನಮ್ಮದು ಒಳ್ಳೆ ಕೆಲಸ ಮಾಡ್ತಾ ಇತ್ತು. ನಾವು ಐದು ಯೋಜನೆ, ಪಂಚ ಯೋಜನೆಯನ್ನು ಜಾರಿ ಮಾಡಿದ್ವಿ. ಪಂಚ ಯೋಜನೆಗಳನ್ನ ಕೊಡ್ತಾರೋ ಇಲ್ವೋ ಅಂತ ನಮ್ಮ 135 ಸೀಟು ನಾವು ಕಾಂಗ್ರೆಸ್ ಗೌರ್ಮೆಂಟ್ ತಗೊಂಡ್ವಿ. 135 ಸೀಟ್ ತಗೊಂಡಾಗಲೇ ಅವರು ಜೆಡಿಎಸ್ನವರು, ಇವರು ಬಿಜೆಪಿಯವರು ಒಟ್ಟಾಗಿ ಕುಮಾರಸ್ವಾಮಿ ಅವ್ರ ಜೊತೆಗೆ ಸೇರ್ಕೊಂಡು ಅವರಿಬ್ಬರು ಒಟ್ಟಾಗಿ ನಮ್ಮ ಸರ್ಕಾರನ ಏನಾದರೂ ಒಂದು ಇದು ಮಾಡ್ಬೇಕಾದ್ರೆ, ಆದರೂ ನಾವು 35 ಸೀಟ್ ತಗೊಂಡ್ವಿ. ಅವಾಗಿಂದ ಅವರು ಇವರು ಮಾಡಿದಂಥ ಗ್ಯಾರಂಟಿ ಯೋಜನೆ ಮಾಡ್ತಾರೋ ಅಥವಾ ಇಲ್ಲ ಅಂತ ಅವಾಗ ಒಂದಷ್ಟು ದಿನ ಅದ್ರ ಬಗ್ಗೆ ಟೀಕೆಗಳನ್ನು ಮಾಡಿದರು. ಆದ್ರೂ ನಾವು ಹಂತ ಹಂತವಾಗಿ ಎಲ್ಲ ಗ್ಯಾರಂಟಿ ಯೋಜನೆಗಳನ್ನು ನಾವು ಕೊಟ್ವಿ. ಅದು ಕೊಟ್ಟ ಮೇಲೆ ಇನ್ನು ಕಾಂಗ್ರೆಸ್ ಗೌರ್ಮೆಂಟಿಂದ ಇನ್ನೇನು ಉಳಿದಿದೆ ಅನ್ನೋದನ್ನ ಮತ್ತೊಂದನ್ನೇ ಕೆದಕ್ತಾ ಬರೋಕ್ಕೆ ಶುರು ಮಾಡಿದರು. ಅದರಲ್ಲಿ ಸಿದ್ದರಾಮಯ್ಯನ ಮೂಡ ಹಗರಣ ಅಂತ ಹೇಳಿ ತೆಗೆದ್ಬಿಟ್ಟು ಅವ್ರನ್ನ ಜಾಸ್ತಿ ಒತ್ತಡಕ್ಕೆ ತಂದ್ಬಿಟ್ಟು ಅವ್ರನ್ನ ಏನಾದರೂ ಮಾಡಿ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸ್ಬೇಕು ಅನ್ನೋದು ಒಂದೇ ಸಾಮಾನ್ಯ ಕುಮಾರಸ್ವಾಮಿ ಅವ್ರಿಗೂ ಬಿಜೆಪಿಯವ್ರಿಗೂ ಛಲ ತೊಟ್ಬಿಟ್ಟಿದ್ದಾರೆ, ಅವ್ರನ್ನ ಇಳಿಸಲೇಬೇಕು ಅಂತೇಳಿ. ಅದಕ್ಕೆ ನಮ್ಮ ರಾಜ್ಯ ನಾಯಕರುಗಳೆಲ್ಲ ಒಟ್ಟಾಗಿ ನಾವು ಈಗ ಮೊನ್ನೆ ರಾಮನಗರದಲ್ಲಿ ನಮ್ಮ ಇವರು ಡಿ.ಕೆ. ಶಿವಕುಮಾರ್ ಇರ್ಬೋದು, ಎಲ್ಲರೂ ನಾಯಕರುಗಳೆಲ್ಲ ಒಟ್ಟಾಗಿ ಅಲ್ಲೂ ಸಹ ಅವರಿಗೆ ಉತ್ತರನ ಕೊಡ್ತಾನೆ ಇದ್ದಾರೆ. ಆದರೂ ನಾವು ಮೈಸೂರು ಚಲೋ ಅನ್ನೋ ಕಾರ್ಯಕ್ರಮನ ಅವರು ಹಮ್ಮಿಕೊಂಡು ಈ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಅವರು ಸಹ ಅವರ ಇದರಲ್ಲೂ ಸಹ ಸುಮಾರು ಹಗರಣಗಳು ನಡೆದವೆ. ಆ ಹಗರಣಗಳನ್ನ ಇಟ್ಕೊಂಡು ಸಹ ನಮ್ದು ಕಾಂಗ್ರೆಸ್ ಗೌರ್ಮೆಂಟ್ ಹಗರಣ ಮಾತ್ರ ಅವರು ಈಚೆಗೆ ಬಯಲಿಗೆ ತರ್ತಾ ಇದ್ದಾರೆ. ಈಗ ಮಳೆ ಎಲ್ಲ ಆಗಿ ತುಂಬ ಕಡೆ ಬೆಳಗಾವಿ ಆ ಕಡೆ ಎಲ್ಲ ರೋಡು ಇದು ಎಲ್ಲ ತೊಳೆದು ಹೋಗಿರೋದಿದೆ. ರೈತರು ತುಂಬ ಸಂಕಷ್ಟದಲ್ಲಿದ್ದಾರೆ. ಅಂಥ ಸಂಕಷ್ಟದಲ್ಲಿರೋ ಅಂಥ ಸಂದರ್ಭದಲ್ಲೂ ಸಹ ರೈತರಿಗೆ ಏನಾಗಿದೆ ಅಂತ ಸೆಂಟ್ರಲ್ ಗೌರ್ಮೆಂಟಿಂದ ಅವ್ರಿಗೆ ಏನು ಕೊಡದಲ್ಲೇ ಒಟ್ರಾಸಿ ಕಾಂಗ್ರೆಸ್ ಗೌರ್ಮೆಂಟ್ನ ಏನಾದರೂ ಮಾಡಿ ದುರ್ಬಲಗೊಳಿಸ್ಬೇಕು ಅಂತ ಹೇಳಿಬಿಟ್ಟು ಅವರು ಈ ಪಾದಯಾತ್ರೆನ ಮೈಸೂರು ಚಲೋ ಪಾದಯಾತ್ರೆ ಅಂತ ಮಾಡ್ತಾ ಇದ್ದಾರೆ. ಇದರಿಂದ ನಾವು ಸಹ ಕಾಂಗ್ರೆಸ್ ಗೌರ್ಮೆಂಟ್ನಲ್ಲಿ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ರಾಜ್ಯ ನಾಯಕರುಗಳು ಸಹ ಒಳ್ಳೆ ಮಟ್ಟದಲ್ಲಿ ಇದು ಮಾಡ್ತಾ ಇದ್ದಾರೆ. ಇದು ನಾವು ತಪ್ಪು ಅಂತ ನಾನು ಒಬ್ಬ ಜಿಲ್ಲಾಧ್ಯಕ್ಷರಾಗಿ ಇದ್ರ ಬಗ್ಗೆ ಇಷ್ಟನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಈ ಹಗರಣ ಏನಕ್ಕೆ ಮಾಡ್ತಾ ಇದ್ದಾರೆ, ಸಿದ್ದರಾಮಯ್ಯನ ಮೇಲೆ ಯಾತಕ್ಕೆ ಈ ಥರ ಮೂಡ ಹಗರಣದ ಬಗ್ಗೆ ತಂದಿದ್ದಾರೆ ಅಂದರೆ, ಅವ್ರಿಗೆ BJP ಸರ್ಕಾರದವ್ರಿಗೆ ಇದನ್ನು ಸಹಿಸ್ಕೊಳಕ್ಕಾಗ್ತಿಲ್ಲ. ಇವರು ಕೆಲಸ ಮಾಡ್ತಿರೋ ರೀತಿ ಮತ್ತು ಎಲ್ಲ ಯೋಜನೆಗಳಾಗಿ ಯೋಜನೆಗಳನ್ನ ಬಿಡುಗಡೆ ಮಾಡಿರೋ ರೀತಿ ಅವ್ರಿಗೆಲ್ಲ ಸಹಿಸ್ಕೊಳಕ್ಕಾಗ್ತಿಲ್ಲ. ಆದ್ದರಿಂದ ಅವರು ಈ ಮೂಡ ಹಗರಣದ ಬಗ್ಗೆ ಸುಮ್ಮನೆ ಏನೋ ಒಂದು ಕಿತಾಪತಿ ಮಾಡಬೇಕು ಅಂತ ಇದನ್ನು ಮಾಡ್ತಾ ಇದ್ದಾರೆ.
JDS ಮತ್ತೆ BJP ಅವರು ಸೇರ್ಕೊಂಡು ಈ ಆಗಿರೋ ಅನಾಹುತಗಳನ್ನ ಬಿಟ್ಬಿಟ್ಟು ಇದು ಕಾಂಗ್ರೆಸ್ ಇದನ್ನೇ ಮಾಡ್ತಾ ಇದ್ದಾರೆ ಅಂದ್ರೆ ಇದೊಂದನ್ನೇ ಇಟ್ಕೊಂಡು ಇದು ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ರೈತರಿಗೂ ಕಷ್ಟ ಆಗ್ತಾ ಇದೆ. ಮತ್ತೆ ಇದನ್ನೆಲ್ಲ ನಮ್ಮ ಕಾಂಗ್ರೆಸ್ ಸರ್ಕಾರನ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ಕುತಂತ್ರಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಎಲ್ಲ ಒಗ್ಗಟ್ಟಾಗಿ ನಮ್ಮ ಕಾಂಗ್ರೆಸ್ ಸರ್ಕಾರವನ್ನು ಉಳಿಸ್ಕೊಬೇಕು ಅಂತ ಹೇಳ್ಬಿಟ್ಟು ಎಲ್ಲರ ಪರವಾಗಿ ನಾನು ಕೇಳ್ಕೊಂತೀನಿ.
ನಮ್ಮ ಸಿದ್ದರಾಮಯ್ಯನವ್ರ ಬಗ್ಗೆ ಬಿಜೆಪಿಯವರು ಹಾಗೂ JDS ಅವರು ಏನು ಮೈಸೂರು ಚಲೋ ಅಂತೇಳಿ ಒಂದು ಕಾರ್ಯಕ್ರಮ ಮಾಡ್ತಿದ್ದಾರೆ, ಅದರ ವಿರುದ್ಧವಾಗಿ ನಾನು ಮಾತಾಡೋಕೆ ಇಷ್ಟಪಡ್ತಿದ್ದೀನಿ. ಕಾರಣ ಏನಪ್ಪಾ ಅಂತಂದ್ರೆ, ನಮ್ಮ ಸಿದ್ದರಾಮಯ್ಯನವರು 5 ವರ್ಷ ಸತತವಾಗಿ ಯಾವುದೇ ಕಳಂಕ ಇಲ್ದಿರೇನೆ ಅವರು ಅಧಿಕಾರನ ಸ್ವಚ್ಛಂದವಾಗಿ ಮುನ್ನಡೆಸ್ಕೊಂಡು ಹೋಗಿದ್ದಾರೆ. ಹಾಗೂ ರೈತರಿಗೂ ಅಷ್ಟೇ, ರೈತರು ಮತ್ತೆ ಮಹಿಳೆಯರಿಗೆ ಎಲ್ಲರಿಗೂ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ರೂಪಿಸ್ಕೊಟ್ಟಿದ್ದಾರೆ. ರೈತರಿಗೂ ಅಷ್ಟೇ ಒಳ್ಳೊಳ್ಳೆ ಸಹಾಯಗಳು ಮಾಡಿದ್ದಾರೆ. ಅವರು ಮೂಡ ಹಗರಣ ಮಾಡಿದ್ದಾರೆ ಅಂದ್ರೆ ಅದು ನಂಬೋದಕ್ಕೆ ಅಸಾಧ್ಯವಾದಂತ ವಿಚಾರ ಇದು. ಏನು ಕೇಳ್ತಿದ್ದೀನಪ್ಪ ಅಂತಂದ್ರೆ, ಬಿಜೆಪಿ ಅವರು ಆಗ್ಲಿಂದನೂ 40% ಕಮಿಷನ್ ಏಜೆಂಟ್ ಆಗಿನೇ ಕೆಲಸ ಮಾಡ್ಕೊ ಬಂದಿದ್ದಾರೆ. ಆದ್ರೆ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಯಾವುದೇ ರೀತಿ ಆ ತರ ಹಗರಣಗಳಾಗಿಲ್ಲ. ಈಗ ಬಿಜೆಪಿ ಅವರು ತುಂಬಾನೇ 40% ಅನ್ನ ಇಡೋದೊಂದು ಈಗ ಬಿಜೆಪಿ ಅವರ ಯಡಿಯೂರಪ್ಪನವರ ರಿಲೇಷನ್ ಅಲ್ಲಿ ಆಗಿರ್ಬೋದು, ಕುಮಾರಸ್ವಾಮಿ ಅವರ ರಿಲೇಷನ್ ಅಲ್ಲಿ ಆಗಿರ್ಬೋದು, ಎಂತೆಂತ ಕೆಟ್ಟ ಕೆಟ್ಟ ಹಗರಣಗಳು ನಡೆದಿದೆ. ನಾವು ಬಾಯ್ಬಿಟ್ಟು ಹೇಳೋದು ಬೇಡ ಹೆಣ್ಮಕ್ಳಾಗಿ. ಸೊ ಅದನ್ನ ಯಾರು ಇದುವರೆಗೂ ರಾಜ್ಯಪಾಲರಿಗೂ ಯಾರು ದೂರನ್ನು ಸಲ್ಲಿಸೇ ಇಲ್ಲ ಇದುವರೆಗೂ. ನಮ್ಮ ಸಿದ್ದರಾಮಯ್ಯನವ್ರ ಬಗ್ಗೆನೇ ಮಾತ್ರ ಯಾಕೆ ಇವರು ಈ ವಿಚಾರನ ಮುಂದಿಟ್ಕೊಂಡ್ ಬಂದಿದ್ದಾರೆ? ಯಾಕೆ ಅವರು ಸರ್ಕಾರದಲ್ಲಿ ಇದ್ದಾಗ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ರು. ಅವರು ಎಷ್ಟು ವರ್ಷ ಆಡಳಿತ ನಡೆಸಿದ್ರು? ಅವರು ನಡೆಸಿದ್ದು 2.5 ವರ್ಷ ಅಷ್ಟೇನೆ. ಅದರಲ್ಲಿ 2.5 ವರ್ಷಕ್ಕೆ ಅವರು ಕಾಲ್ ತೆಗೆದು ಬಂದ್ರು ಈಚೆಗೆ. ಆದ್ರೆ ನಮ್ಮ ಸಿದ್ದರಾಮಯ್ಯನವರು ಸತತವಾಗಿ ಸರ್ಕಾರನ 5 ವರ್ಷ ಆಡಳಿತ ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ? ಅವರ ನಿಷ್ಠೆ ಸತ್ಯತೆಯಿಂದ. ಈಗೇನೋ ಅವ್ರ ಮೇಲೆ ಏನು ಮೂಡ ಹಗರಣ ಅಂತ ಕೇಸನ್ನ ಇದು ಮಾಡಿದಾರೋ ಸಾಬೀತ್ ಮಾಡ್ಲಿ. ಸಾಬೀತಾದಾಗ ನಮ್ಮ ಸಿದ್ದರಾಮಯ್ಯನವರು ತಪ್ಪು ಮಾಡಿದ್ರೆ ಅದನ್ನ ಒಪ್ಕೊಳ್ಳೋದಕ್ಕೂ ರೆಡಿ ಇದಾರೆ ಅವ್ರು. ಈಗ ಆಯ್ತು, ಈಗ ನಮ್ಮ ಸಿದ್ದರಾಮಯ್ಯನವ್ರ ಮೇಲೆ ಏನು ದೂರುಗಳನ್ನ ಹಾಕೊಂಡು ಮೈಸೂರು ಚಲೋ ಅಂತ ಮಾಡ್ತಿದಾರೋ, ಸ್ಟಾರ್ಟಿಂಗ್ ಅಲ್ಲೇ ಕುಮಾರಸ್ವಾಮಿ ಅವ್ರಿಗೂ ಹೊಂದಾಣಿಕೆ ಆಗಿಲ್ಲ, ಈ ಕಡೆ ಬಿಜೆಪಿಯವ್ರಿಗೂ ಹೊಂದಾಣಿಕೆ ಆಗಿದ್ರ ಸೆಂಟ್ರಲ್ಲೇ ಜಗಳ ಮಾಡ್ಕೊಂಡು ಡಿವೈಡ್ ಆಗಿದ್ರು. ಕುಮಾರಸ್ವಾಮಿ ಅವರೇ ಖುದ್ದಾಗಿ ಹೇಳಿಕೆ ಕೊಟ್ಟಿದ್ದಾರೆ, ಏನಂತ, ನಾನು ಬರೋದಿಲ್ಲ, ಮೈಸೂರು ಚಲೋ ಕಾರ್ಯಕ್ರಮಕ್ಕೆ ಬರೋದಿಲ್ಲ. ಏನೇ ಕೇಳಿದ್ರು ಅವರು ತನ್ನ ಲಾಭಕ್ಕೋಸ್ಕರ ಹೇಳಿದ್ರು. ಯಾಕಂದ್ರೆ ಅವ್ರು ಕೊಟ್ಟಿರೋಂಥ ಸ್ಥಾನನ ಉಳಿಸ್ಕೊಳೋಸ್ಕೋಸ್ಕರ ಇವರು ಆ ಟಾಪಿಕ್ ಇಟ್ಟಿದ್ದಾರೆ. ಆದ್ರೆ ನಮ್ಮ ಸಿದ್ದರಾಮಯ್ಯನವರೇ ಆಗಿರ್ಬೋದು, ನಮ್ಮ ಶಾಸಕರುಗಳೇ ಆಗಿರ್ಬೋದು, ನಮ್ಮ ಸಚಿವರುಗಳೇ ಆಗಿರ್ಬೋದು, ನಮ್ಮ ಉಪಮುಖ್ಯಮಂತ್ರಿಯಾದ DK ಶಿವಕುಮಾರೇ ಆಗಿರ್ಬೋದು, ಯಾರೂ ಆ ರೀತಿ ತಪ್ಪು ಹೇಳಿಕೆ ಎಲ್ಲೂ ಕೊಟ್ಟಿಲ್ಲ. ಇವತ್ತೂ ಅಷ್ಟೇನೆ ಜೋಡೆತ್ತಿನ ಸರ್ಕಾರ ಅಂತ ಏನ್ ಹೇಳ್ತಾರೋ ಅದೇ ರೀತಿ ನಡ್ಸ್ಕೊಂಡು ಹೋಗ್ತಿದ್ದಾರೆ ನಮ್ಮ ಸರ್ಕಾರನ. ಯಾವತ್ತು ನಮ್ಮ ಸರ್ಕಾರದಲ್ಲಿ ಅಸತ್ಯ ಅನ್ನೋದು ಇಲ್ವೇ ಇಲ್ಲ. ಹಾಗಾಗಿ ನಿಮ್ ತಾಕತ್ತಿದ್ರೆ, ನಿಮ್ ಬಿಜೆಪಿ ಅವರಾಗಿರ್ಲಿ JDS ಅವರಾಗಿರ್ಲಿ, ತಾಕತ್ತಿದ್ರೆ ಫೈಟ್ ಮಾಡಿ. ಅದ್ ಬಿಟ್ಬಿಟ್ಟು ಜನಗಳನ್ನ ಮರಳು ಮಾಡೋದಕ್ಕೋಸ್ಕರ ನೀವು ಈ ತರ ದುರುಪಯೋಗ ಮಾಡ್ಕೊಳ್ಳೋದು ನನ್ನ ಪ್ರಕಾರ ತಪ್ಪು. ನಾನೊಂದು ಜಿಲ್ಲಾ ಉಪಾಧ್ಯಕ್ಷ ಆಗಿ ನಿಮ್ಮನ್ನ ಖಂಡಿಸ್ತೀನಿ. ನಾನು.
ಮೂಡ ಹಗರಣದ ಬಗ್ಗೆ ವ್ಯಾಪಕವಾಗಿ ಈಗ ಇಡೀ ರಾಜ್ಯದಲ್ಲಿ ಕಪ್ಪು ಚುಕ್ಕೆ ನಮ್ಮ ಸರ್ಕಾರಕ್ಕೆ ತರಬೇಕು ಅಂತಾನೆ ಇವರು ಹುನ್ನಾರ ನಡೆಸ್ತಾ ಇದ್ದಾರೆ. ಸ್ವಚ್ಛ ಆಡಳಿತ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು. ಅವರು ರಾಜಕೀಯ ಜೀವನದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಅವರು ನಡೆಸ್ಕೊಂಡು ಬಂದಿದ್ದಾರೆ ಆಡಳಿತ. ಹೆಣ್ಮಕ್ಳ ಪರವಾಗಿ, ವಿದ್ಯಾರ್ಥಿಗಳಿಗೆ ಎಷ್ಟು ಭಾಗ್ಯಗಳು ಸರ್ದಾರ ಅಂತಾನೆ ಅವ್ರಿಗೆ ಹೆಸರು ಬಂದಿದೆ. ಅದೆಲ್ಲ ಹೊಟ್ಟೆ ಉರಿ ಸಹಿಸಲಾರದೆ ಕುಮಾರಸ್ವಾಮಿ ಅವರು ಈಗ ಬಿಜೆಪಿಯವ್ರ ಜೊತೆ ಸೇರಿಕೊಂಡು ಅವ್ರ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಇವ್ರ ಮೇಲೆ ತಪ್ಪು ಹಗರಣಗಳಿದೆ ಯಾವಾಗಲೂ ಹಿಂದೆ ನಡೆದಿರೋದು. ಮೂಡ ಸೈಟು ಅವರು ಪಾರ್ವತಕ್ಕ ಅವ್ರಿಗೆ ಅವರು ತವ್ರ ಮನೆ ಕಡೆಯಿಂದ ಬಂದಿರೋ ವಿಚಾರ ಇಟ್ಕೊಂಡು ಇಷ್ಟು ವರ್ಷ ಅವ್ರ ಅಧಿಕಾರ ಮಾಡಿದ್ದಾರೆ. ಅವರು ಅಧಿಕಾರದಲ್ಲೇ ಇವ್ರಿಗೆ ಹಸ್ತಾಂತರ ಆಗಿರೋದು. ಅದ್ರ ಬಗ್ಗೆ ಎಲ್ಲನೂ ಇವರು ಅದನ್ನ ಗಮನ ಹರಿಸ್ದಿರನೆ ಸುಮ್ಮನೆ ಜನಗಳನ್ನ ತಪ್ಪು ದಾರಿಗೆ ಎಳಿತಾ ಇದ್ದಾರೆ. ಈಗ ಅವ್ರು ಲೋಕಸಭೆಯಲ್ಲಿ ಸ್ವಲ್ಪ ಏನೋ ನಮಗೆ ಹೆಚ್ಚಿಗೆ ಮತಗಳು ಬಂದ್ಬಿಟ್ಟಿದೆ ಅಂತ ಉತ್ಸಾಹದಲ್ಲಿ ನಮ್ಮನ್ನ ಕುಗ್ಸೋ ಪ್ರಯತ್ನ ಮಾಡ್ತಾ ಇದ್ದಾರೆ ಅವರು. ಆದ್ರೆ ಯಾರು ಕುಗ್ಗೋರಿಲ್ಲ. ಇಲ್ಲಿ ಯಾವ ಆ ಪಕ್ಷದಲ್ಲೂ ಇಲ್ಲ ಸಪ್ರೇಟ್ ಆಗಿ ಹೆಣ್ಮಕ್ಳಿಗೆ ಅಂತ ಒಂದು ಎಲ್ಲೂ ಈ ತರ ಅಧಿಕಾರ ಸ್ಥಾನ ಕೊಟ್ಟಿಲ್ಲ. ಕಾಂಗ್ರೆಸ್ ಅಲ್ಲಿ ಮಹಿಳಾ ಕಾಂಗ್ರೆಸ್ ಅಂತಾನೆ ಮಾಡಿ ತುಂಬಾ ಬಲಿಷ್ಠವಾಗಿ ನಮ್ಗೆಲ್ಲನೂ ಮಾತಾಡೋಷ್ಟು ಧೈರ್ಯ ಕೊಟ್ಟಿದ್ದಾರೆ. ಹೋರಾಟ ಮಾಡೋಷ್ಟು ನಮಗೆ ಪುಷ್ಪಾ ಅಮರ್ನಾಥ್ ಮೇಡಮ್ ಅವರು, ರೇವತಿ ಮೇಡಮ್ ಅವರು ನಮಗೆಲ್ಲ ಹೋರಾಟದ ದಾರಿ ತೋರಿಸಿದ್ದಾರೆ. ಇವ್ರು ಏನೋ ಒಂದು ಹಗರಣ ಕಪ್ಪುಚುಕ್ಕೆ ತರಬೇಕು ಅಂತ ಮಾಡ್ತಾ ಇದ್ದಾರೆ, ಅದು ಫಲಿಸಲ್ಲ, ಅವ್ರಿಗೆ ಝೀರೋ ಫಲಿತಾಂಶ ಬರುತ್ತೆ. ಅದೆಲ್ಲ ಆ ಥರ ಏನಾದ್ರು ಇದ್ರೆ ಕೋರ್ಟ್ ಇದೆ, ಕಾನೂನಿದೆ, ನೋಡ್ಕೊಳ್ಳುತ್ತೆ. ಇವರು ಅದನ್ನ ಜನಗಳ ಮನಸ್ಸಲ್ಲಿ ಬಿತ್ತುತ್ತಾ ಇದ್ದಾರೆ ಕೆಟ್ಟ ಭಾವನೆ ಸಿದ್ದರಾಮಯ್ಯ ಅವ್ರ ಮೇಲೆ, DK Shivakumar ಸಾಹೇಬ್ರ ಮೇಲೆ, ಸರ್ಕಾರದ ಮೇಲೆ ಬಿತ್ತುತ್ತಾ ಇದ್ದಾರೆ. ಅದು ಫಲಿಸಲ್ಲ. ಮುಂದಿನ ದಿನದಲ್ಲಿ ಅವ್ರಿಗೆಲ್ಲ ನಮ್ಮ ನಾಯಕರುಗಳು ತಕ್ಕ ಉತ್ತರ ಕೊಡ್ತಾರೆ. ಧನ್ಯವಾದ.